ನಮಸ್ಕಾರ ಎಲ್ರಿಗೂ. ನಮ್ಮ ದೇಶದ ಹಿರಿಮೆ ಹಾಗೂ mother of all martial arts ಅಂದ್ರೆ ಎಲ್ಲಾ ಸಮರ ಕಲೆಗಳ ತಾಯಿ ಯಾವ್ದು ಗೊತ್ತಾ? ಅದೇ ಕಲರಿಪಯಟ್ಟು. ವೈಜ್ಞಾನಿಕವಾಗಿ ತುಂಬಾ ಅಡ್ವಾನ್ಸ್ ಆಗಿರೋ ವಿದ್ಯೆ ಅದು. ಸ್ವತಃ ಶಿವನಿಂದ ಪಡೆದ ವರ ವಿಷ್ಣುವಿನ ಆರನೇ ಅವತಾರವಾದ ಪರಶುರಾಮ ತನ್ನ ಭಕ್ತರಿಗೆ ಈ ವಿದ್ಯೆಯನ್ನ ಹೇಳ್ಕೊಟ್ರು, ಅಲ್ಲಿಂದ ಬಂದಿರೋ ವಿದ್ಯೆ ಇದು ಅಂತ ಹೇಳ್ತಾರೆ. ಧನುರ್ವೇದ ಯುದ್ಧ ವಿಜ್ಞಾನದ ಗ್ರಂಥದಲ್ಲಿ ಕಲರಿಪಯಟ್ಟು ಬಗ್ಗೆ ವಿವರಣೆ ಮಾಡಿದ್ದಾರೆ. ಕಲರಿಪಯಟ್ಟುನಲ್ಲಿ kalari ಅಂದ್ರೆ ಮೈದಾನ, ಪಯಟ್ಟು ಅಂದ್ರೆ ಹೋರಾಟ ಮಾಡುವುದು, ಮೈದಾನದಲ್ಲಿ ಹೋರಾಟ ಮಾಡುವುದು. kung fu, karate ಇದಕ್ಕೆಲ್ಲದಕ್ಕೂ ಕಲರಿಪಯಟ್ಟುನೇ ಆಧಾರ ಅಂತ ಕೂಡ ಹೇಳ್ತಾರೆ. ಈ ಕಲರಿಪಯಟ್ಟು ಕೇವಲ ಆಕ್ರಮಣ ಮತ್ತು ರಕ್ಷಣೆಯ ಭೌತಿಕ ರೂಪವಲ್ಲ, ಅದು ನಿರ್ದಿಷ್ಟ ದೈಹಿಕ ಅಭ್ಯಾಸವು ದೈಹಿಕ ಸಾಮರ್ಥ್ಯ ಮತ್ತು ಮೋಟಾರ್ ಸಮನ್ವಯವನ್ನ ಹಾಗೂ ಲಯದ ಪ್ರಜ್ಞೆಯನ್ನ ಅಭಿವೃದ್ಧಿಪಡಿಸುತ್ತಂತೆ. ನೆನಪಿನ ಶಕ್ತಿ, ಮನಸ್ಸು, ದೇಹ ಈ ಎಲ್ಲದರ ಸಮನ್ವಯ ಅಂದ್ರೆ ಕೋಆರ್ಡಿನೇಷನ್ನ ಸುಧಾರಿಸುವ ಸಾಧನ ಕೂಡ ಈ ಕಲರಿಪಯಟ್ಟು ವಿದ್ಯೆ. ಸಾವಿರಾರು ವರ್ಷಗಳ ಹಿಂದೆ ಈ ವಿದ್ಯೆ ನಿಂತು ಹೋಗಿತ್ತು. ಆದರೆ ಕೇರಳದಲ್ಲಿ ಈ ವಿದ್ಯೆಯನ್ನ ಪುನರ್ಚೇತನಗೊಳಿಸಿ ಅದನ್ನ ಬೆಳೆಸ್ತಿದ್ದಾರೆ. ಇವಾಗ ಅದು ದೇಶದಾದ್ಯಂತ ಪ್ರಖ್ಯಾತಿ ಪಡೀತಾ ಇದೆ. ನಮ್ಮ ದೇಶದ ವಿದ್ಯೆಯನ್ನ ನಮ್ಮ ಮಕ್ಕಳಿಗೆ ಹೇಳ್ಕೊಟ್ಟು ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಅವರನ್ನ ಸ್ಟ್ರಾಂಗ್ ಮಾಡೋದು ನಮ್ಮ ಕರ್ತವ್ಯ ತಾನೇ. ಈ ವಿಡಿಯೋ ಹಾಗೂ ವಿಡಿಯೋದಲ್ಲಿರುವ ವಿಷಯ ನಿಮ್ಗೆ ಇಷ್ಟವಾದ್ರೆ ARBhargava ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ತಿಳಿಸಿ.